ಬ್ರೇಕ್ ಫೇಲ್ ಆಗಿ ಬಸ್ಸೊಂದು ಮರಕ್ಕೆ ಡಿಕ್ಕಿ ಹೊಡೆದಿದೆ. ರಸ್ತೆ ಬದಿ ಮರಕ್ಕೆ ಡಿಕ್ಕಿ ಹೊಡೆದಿದೆ ಕೆಕೆಆರ್ಟಿಸಿ ಬಸ್ ಒಂದು. ಯಾವುದೇ ಪ್ರಾಣಾಪಾಯವಿಲ್ಲದೆ ಪ್ರಯಾಣಿಕರು ಪಾರಾಗಿದ್ದಾರೆ. ಬ್ರೇಕ್ ಫೇಲ್ ಆಗಿ ಮರಕ್ಕೆ ಡಿಕ್ಕಿ ಹೊಡೆದಿದೆ ಬಸ್ಸೊಂದು. ರಸ್ತೆ ಬದಿ ಮರಕ್ಕೆ ಡಿಕ್ಕಿ ಹೊಡೆದಿದೆ ಕೆಕೆಆರ್ಟಿಸಿ ಬಸ್. ಯಾವುದೇ ಪ್ರಾಣಾಪಾಯವಿಲ್ಲದೆ ಪ್ರಯಾಣಿಕರು ಪಾರಾಗಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಭಾಲ್ಕಿ ತಾಲೂಕಿನ ಕೋನಮೇಳಕುಂದ ಬಳಿ ಘಟನೆ ನಡೆದಿರುವಂತದ್ದು. ಉದ್ಗಿರ್ನಿಂದ ಭಾಲ್ಕಿ ಮಾರ್ಗದಲ್ಲಿ ಬೀದರ್ಗೆ ಹೊರಟಿದ್ದಂತಹ ಬಸ್ ಇದು. ಬ್ರೇಕ್ ಫೇಲ್ನಿಂದ ಚಾಲಕನ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದಿದೆ ಎನ್ನಲಾಗ್ತಾ ಇದೆ. ಬಸ್ಸಿನಲ್ಲಿ ಪ್ರಯಾಣಿಸ್ತಾ ಇದ್ದ ಸುಮಾರು ನಲವತ್ತು ಜನ ಪ್ರಯಾಣಿಕರು ಮರಕ್ಕೆ ಡಿಕ್ಕಿ ಹೊಡೆದಿದ್ದರಿಂದ ಸಣ್ಣ ಪುಟ್ಟ ಗಾಯಗಳಾಗಿವೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಮರಕ್ಕೆ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಕಿಟಕಿ ಗಾಜು ಒಡೆದು ಹೊರಬಂದಿದ್ದಾರೆ ಕೆಲ ಪ್ರಯಾಣಿಕರು ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಘಟನೆ ಬಳಿಕ ತಕ್ಷಣವೇ ಅಲ್ಲಿನ ಸ್ಥಳೀಯರೇನಿದ್ರು ಅವರು ನೆರವಿಗೆ ಧಾವಿಸಿದ್ದಾರೆ. ದನ್ನೂರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರುವಂತದ್ದು. ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿದೆ. ಬ್ರೇಕ್ ಫೇಲ್ ಆಗಿ ಮರಕ್ಕೆ ಡಿಕ್ಕಿ ಹೊಡೆದಿದೆ ಕೆಕೆಆರ್ಟಿಸಿ ಬಸ್ ಒಂದು. ಯಾವುದೇ ಪ್ರಾಣಾಪಾಯವಾಗಿಲ್ಲ, ಪ್ರಯಾಣಿಕರೆಲ್ಲರೂ ಕೂಡ ಪಾರಾಗಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಈ ಬಸ್ನಲ್ಲಿ ಸುಮಾರು ನಲವತ್ತು ಜನ ಪ್ರಯಾಣಿಕರು ಪ್ರಯಾಣವನ್ನ ಬೆಳೆಸಿದ್ರು, ಬೇರೆ ಬೇರೆ ಊರಿಗೆ ತೆರಳುತ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಬ್ರೇಕ್ ಫೇಲ್ಯೂರ್ ಆಗಿದೆ. ಆ ಚಾಲಕ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಅಂತಹ ಸಂದರ್ಭದಲ್ಲಿ ಅದು ಹೋಗಿ ಮರಕ್ಕೆ ಡಿಕ್ಕಿ ಹೊಡೆದಿದೆ ಬಸ್. ಆಗ ಜನರು ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಆ ಕಿಟಕಿ ಗಾಜುಗಳೇನಿದೆ, ಗ್ಲಾಸ್ಗಳು, ಅದನ್ನೆಲ್ಲ ಹೊಡೆದು ಆಚೆ ಬಂದಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಅದರಲ್ಲಿ ಕೆಲವೊಂದಷ್ಟು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಅವರೆಲ್ಲರನ್ನೂ ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗಿದೆ. ಎಸ್, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. ಮೇ ಬಿ ಇದು ನಿನ್ನೆ ನೈಟ್ ಆಗಿರುವಂತಹ ಘಟನೆ ಅನ್ಸುತ್ತೆ. ರಾತ್ರಿ ಸಮಯದಲ್ಲಿ ಈ ರೀತಿ ಘಟನೆ ಆಗಿದೆ. ಅಲ್ಲಿ ಸ್ಥಳೀಯರು ಏನಿದ್ರು ತಕ್ಷಣವೇ ಅಲ್ಲಿಗೆ ಧಾವಿಸಿ ಸಹಾಯವನ್ನ ಮಾಡಿದ್ದಾರೆ. ದನ್ನೂರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಸಾಕಷ್ಟು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಅವರೆಲ್ಲರನ್ನು ಇದೀಗ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಜೊತೆಗೆ ಬೇರೆ ಬೇರೆ ಊರುಗಳಿಗೆ ಏನು ತೆರಳಬೇಕಾಗಿತ್ತು ಜನ, ಅವರಿಗೆ ಬೇರೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಬೇರೆ ಬಸ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಅಂದ್ರೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಲಾಗಿದೆ ಬೇರೆ ಬೇರೆ ಪ್ರಯಾಣಿಕರಿಗೆ.
ಭಾಳ ಗಿಡ ಗಿಡ ನೋಡ್ರಿ ಪೂರ ಹಿಂಗ್ ಭಾಳ ಬಿದ್ದಿತ್ತು ಬಸ್. ಏನೋ ಗಿಡ ತಪ್ಪ ಆಕಾಶದ ಗಿಡ ಗಿಡ ಹಿಡ್ಕೊಡೋದು ನಮ್ಮ ಟೈಮ್ ಭಾಳ ಒಳ್ಳೇದ ಏನಾದ್ರು.
ನೋಡ್ರಿ ಒಂದ್ಸಲ, ಯಾರಿಲ್ಲ ಯಾರಿಲ್ಲ ಯಾರಿಲ್ಲ.
ಭಾಳ ಗಿಡ ಗಿಡ ನೋಡ್ರಿ ಪೂರ ಹಿಂಗ್ ಭಾಳ ಬಿದ್ದಿತ್ತು ಬಸ್. ಏನೋ ಗಿಡ ತಪ್ಪ ಆಕಾಶದ.